ಹೊನ್ನಾವರ ತಾಲೂಕಿನ ಕೆಳಗಿನೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಇದರ ನೂತನ ಅಧ್ಯಕ್ಷರಾಗಿ ಇತ್ತೀಚೆಗಷ್ಟೇ ಕರ್ನಾಟಕ ಸರ್ಕಾರದ ಸಹಕಾರಿ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದ ಗಣಪಯ್ಯ ಕನ್ಯಾಗೌಡ ಮುಗಳಿ ಮತ್ತು ಉಪಾಧ್ಯಕ್ಷರಾಗಿ ವೆಂಕಟೇಶ್ ಲಕ್ಷ್ಮಣ್ ನಾಯ್ಕ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗಣಪಯ್ಯ ಗೌಡ ಅವರು ಸತತ ಆರನೇ ಬಾರಿಗೆ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿದ್ದು, ಈ ಹಿಂದಿನ ಅವಧಿಯಲ್ಲಿ ಅವರ ಸೇವೆ ಮತ್ತು ಸಂಘದ ಸಾಧನೆಗೆ ಹಲವಾರು ಪ್ರಶಸ್ತಿಗಳು ದೊರಕಿದ್ದು, ಸಂಘವು ಜಿಲ್ಲೆಯಲ್ಲಿಯೇ ಮಾದರಿ ಸಂಘವಾಗಿ ಬೆಳೆದು ನಿಂತಿದೆ. ಅನಿರೀಕ್ಷಿತ ಬೆಳವಣಿಗೆಯಲ್ಲಿ ಈ ಬಾರಿ ಹಿಂದೆಲ್ಲ ಜೊತೆಗಿದ್ದವರೇ ಎದುರಾಳಿಗಳಾಗಿ ಸ್ಪರ್ಧಿಸಿದ್ದರಿಂದ ಚುನಾವಣೆ ತಾಲೂಕಿನಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಬಹುತೇಕ ಹೊಸ ಮುಖಗಳ ತಂಡವನ್ನೇ ಕಟ್ಟಿಕೊಂಡು ಚುನಾವಣೆ ಎದುರಿಸಿದ್ದ ಗಣಪಯ್ಯ ಗೌಡರು ತಮ್ಮ ನೇತೃತ್ವದಲ್ಲಿ ಹನ್ನೆರಡು ಸ್ಥಾನಗಳ ಪೈಕಿ ಹತ್ತು ಸ್ಥಾನಗಳನ್ನು ಗೆದ್ದು ಸಂಪೂರ್ಣ ಬಹುಮತ ಪಡೆದುಕೊಂಡಿದ್ದರು. ಗಣಪಯ್ಯ ಗೌಡರ ತಂಡದಿಂದ ರಾಜೇಶ್ ಮಂಜುಗೌಡ ಕಳಸಿನಮೋಟೆ, ಮಂಜುನಾಥ್ ದೇವಾಗೌಡ ಅಪ್ಸರ್ಗೊಂಡ, ಗಂಗಾಧರ್ ಗಣಪಯ್ಯ ಗೌಡ ಮುಗಳಿ, ಬಸ್ತ್ಯಾವ್ ಪಾಸ್ಕೋಲ್ ಫರ್ನಾಂಡಿಸ್ ಕಾಸರಕೋಡ್, ದೇವಿ ಮಾಬ್ಲಗೌಡ ಹಕ್ಕಲ್ಕೇರಿ, ಭಾಗ್ಯ ತಿಮ್ಮಪ್ಪ ಗೌಡ ಕೆಳಗಿನೂರ್, ಹನುಮಂತ ರಾಮ ಹಸ್ಲರ್ ಹೊಸಪಟ್ನ, ಬುಡ್ಡಿ ಶುಕ್ರಗೊಂಡ ಕಾಸರಕೋಡ್ ಚುನಾವಣೆಯಲ್ಲಿ ಗೆಲುವಿನ ಗೆರೆ ದಾಟುವಲ್ಲಿ ಯಶಸ್ವಿಯಾಗಿದ್ದರು. ಇಂದು ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ನಡೆದ ಚುನಾವಣೆಯಲ್ಲಿ ಗಣಪಯ್ಯ ಕನ್ಯಾಗೌಡ ಅವರು ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ವೆಂಕಟೇಶ್ ನಾಯ್ಕ್ ಉಪಾಧ್ಯಕ್ಷ ಸ್ಥಾನಕ್ಕೆ ಉಮೇದುವಾರಿಕೆ ಸಲ್ಲಿಸಿದ್ದರು. ಬೇರೆ ಯಾರೂ ಉಮೇದುವಾರಿಕೆ ಸಲ್ಲಿಸದ ಕಾರಣ ಗಣಪಯ್ಯ ಕನ್ಯಾಗೌಡ ಅವರನ್ನು ಅಧ್ಯಕ್ಷರನ್ನಾಗಿ, ವೆಂಕಟೇಶ್ ನಾಯ್ಕ್ ಅವರನ್ನು ಉಪಾಧ್ಯಕ್ಷರನ್ನಾಗಿ ಚುನಾವಣಾಧಿಕಾರಿ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾಗಿದ್ದ ನಿರ್ದೇಶಕರುಗಳು ಹಾಜರಿದ್ದು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಶುಭಾಶಯ ತಿಳಿಸಿದರು.